ಸರ್, ನಿನ್ನೆ ಪಂದ್ಯಾಟದ ಬಗ್ಗೆ ಹೇಳ್ತಾ ಹೋಗೋದಾದ್ರೆ, ಮೊದಲು ಟಾಸ್ ವಿನ್ ಆದಾಗ ಡೆಲ್ಲಿಯವರು ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಳ್ತಾರೆ, ಅದ್ಭುತವಾದಂಥ ಓಪನಿಂಗ್ ಸಿಗುತ್ತೆ. ಅದಾದ್ಮೇಲೆ ಬ್ರೇಕ್ ಥ್ರೂ ತಂದು ಕೊಡ್ತಾರೆ ನಮ್ಮ ಸಿಂಹಿಣಿಯರು. ಒಂದು ನಿಟ್ಟಿನಲ್ಲಿ ನೋಡ್ತಾ ಹೋಗೋದಾದ್ರೆ, ನೀವು ಅಂದುಕೊಂಡಿದ್ರ ಸರ್ ಒಂದು ಬಿಗ್ ಟೋಟಲ್ ಅನ್ನ ಡೆಲ್ಲಿಯವರು ಕೊಡ್ಬೋದು ಅಂತ?
ಯಾವತ್ತು ನೋಡಿ, T20 ಏನಂತ ಅಂದರೆ ಬಾಲರ್ಸ್ಗೆ ಎಷ್ಟೇ ಬ್ಯಾಟ್ಸ್ಮನ್ ಆಡಲಿ, ಒಂದು ಒಳ್ಳೆ ಸ್ಪೆಲ್ಲಿಂದ ಇಡೀ ಟೂರ್ನಮೆಂಟ್ನ ನೀವು ಇಡೀ ಒಂದು ಮ್ಯಾಚ್ ರಿಸಲ್ಟ್ನ ಬದಲಾಯಿಸಬಹುದು.
ಹ್ಮ್ ಹ್ಮ್
ಯಾಕಂತಂದರೆ ನಿಮ್ಗೆ ಹೊಡೆಯೋಕ್ಕೆ 120 ಬಾಲ್ ಇದ್ದಾವೆ, ಬಟ್ ವಿಕೆಟ್ ತೆಗಿಯಕ್ಕೆ 10 ಬಾಲ್ ಸಾಕು.
ಹೌದು.
ಇದನ್ನು ನಾವು ತಲೆಯಲ್ಲಿ ಇಟ್ಕೊಂಡಿರ್ಬೇಕು. ಯಾಕಂದ್ರೆ ಬಾಲರ್ಸ್ ಎಲ್ಲಿ ಸ್ಟ್ರಾಂಗ್ ಆಗಿರ್ತಾರೋ, ಎಲ್ಲಿ ಯಾವ ಟೀಮಲ್ಲಿ ಅದ್ಭುತವಾದ ಬಾಲರ್ ಇರ್ತಾರೋ ಅವ್ರಿಗೆ ಯಾವಾಗಲೂ ಗೆಲುವು ತುಂಬ ಈಸಿ ಅಂತ. ಯಾಕಂತಂದರೆ 7th ಓವರಲ್ಲಿ ಏನು ಸೋಫಿಯಾ ಮೆಲೆನೆಕ್ಸ್ ಬಂದು 3 ವಿಕೆಟ್ ತೆಗೆದ್ರು. ಅದಾದಮೇಲೆ ನೋಡಿ ನೀವು 42 ಬಾಲ್ವರೆಗೂ ಅವ್ರಿಗೊಂದು 4 ಬಂದಿರಲ್ಲ, ಬೌಂಡ್ರಿ ಬಂದಿರಲ್ಲ. ಅಂದರೆ ಎಷ್ಟು ಅವ್ರು ಅಬ್ಬರಿಸಿದ್ರು ಅದೇ ರೀತಿ ಕಂಟ್ರೋಲ್ ಮಾಡಿದ್ರು. ಯಾಕಂತಂದರೆ RCB ಒಂದು ಕಾನ್ಫಿಡೆನ್ಸ್ ಬಂದಿತ್ತು. ಯಾವಾಗ ಮುಂಬೈನ ಕಟ್ಟಾಕಿದ್ರು 135ಗೆ, ಇವ್ರು ನಾವು ಒಂದು 140 150 ಒಳಗೆ ನಾವು ಕಂಟ್ರೋಲ್ ಮಾಡ್ಬೋದು, ಇವ್ರು ಎಷ್ಟೇ ಜೋರಾಗಿ ಆಡಿದ್ರು ಅಷ್ಟರಲ್ಲಿ ಕಂಟ್ರೋಲ್ ಮಾಡ್ಬೋದು ಅಂತ. ಅಲ್ಲಿವರೆಗೂ ಅದೇ ಕಾರಣಕ್ಕೆ ಸ್ಪಿನ್ನರ್ನ ಬಿಟ್ಟಿರಲ್ಲ. ಯಾಕಂತಂದರೆ ಶಫಾಲಿ ವರ್ಮ ಸ್ಪಿನ್ನರ್ಗೆ ಹೇಳಿ ಮಾಡಿಸ್ದಂಗೆ ಹೊಡಿತಾರೆ. ಯಾಕಂತಂದರೆ ಅವ್ರಿಗೆ ಆ ಬಾಲ್ನ ಲಿಫ್ಟ್ ಮಾಡೋದ್ರಲ್ಲಿ ತುಂಬ ಖುಷಿ ಸಿಗುತ್ತೆ ಅವ್ರಿಗೆ. ಯಾಕಂದ್ರೆ 30 ಯಾರ್ಡ್ ಸರ್ಕಲ್ನ ಪಾರ್ ಮಾಡೋದ್ರಲ್ಲಿ ಶಫಾಲಿ ವರ್ಮ ಏನಿದ್ದಾರೆ ಎಕ್ಸ್ಪರ್ಟು. ಸೊ ಅದನ್ನು ಅವ್ರಿಗೆ ಗೊತ್ತಿತ್ತು. ಶಫಾಲಿ ವರ್ಮಗೆ ಒಂದು ಸ್ವಲ್ಪ ಲೇಟಾಗಿ ನಾವು ಇಂಟ್ರಡ್ಯೂಸ್ ಮಾಡಬೇಕು. ಯಾಕಂತಂದರೆ ಒಂದು ಸ್ವಲ್ಪ ಬೌಂಡ್ರಿ ಲೈನಲ್ಲಿ ಇಟ್ಕೊಂಡು, ಆಮೇಲೆ ಆ ಡೆಲ್ಲಿ ಏನು ಗೊತ್ತಾ, ಕ್ರಿಕೆಟಲ್ಲಿ ಒಂದು ಯಾವಾಗಲೂ ನಾವು ತಿಳ್ಕೊಬೇಕಾಗಿತ್ತ ಆಗ ಮುಖ್ಯ ವಿಷಯ ಅಂತಂದರೆ, ಯಾರು ತನ್ನ ಫೀಲ್ಡಿಗೆ ತಕ್ಕಂಗೆ ಆಡ್ತಾನೆ. ಅಂದರೆ ಕ್ರಿಕೆಟ್ ಗ್ರೌಂಡ್ ಒಂದು ವಾಸ್ತು ಇದ್ದಂಗೆ. ಸೊ ಒಬ್ಬ ಬ್ಯಾಟ್ಸ್ಮನ್ ಆಗಿರಲಿ, ಒಬ್ಬ ಬೌಲರ್ ಆಗಿರಲಿ, ಆ ವಾಸ್ತು ನಾವು ಗೊತ್ತಿರ್ಬೇಕು. ಯಾಕಂದ್ರೆ ಇಂಗ್ಲೆಂಡಲ್ಲಿ ಹೋದಾಗ ನಾವು ಬರ್ಮಿಂಗ್ಹ್ಯಾಮು, ಓವಲ್ಲು ಇಲ್ಲೆಲ್ಲ ಹೋದಾಗ ನಾವು ಯಾಕೆ ಸೋಲ್ತಿದ್ವಿ ಅಂತಂದ್ರೆ ಆ ಗ್ರೌಂಡ್ ಯಾವ ರೌಂಡಿಗೆ ಇರ್ತಿರ್ಲಿಲ್ಲ. ಓವಲ್ ಅಂತಂದ್ರೆ ಮೊಟ್ಟೆ ಥರ ಇರೋದು, ಉದ್ದ ಜಾಸ್ತಿ, 6 ಹೊಡಿಬೇಕಾದ್ರೆ ನೀವು 85 ಮೀಟ್ರ್ ಹೊಡಿಬೇಕು, ಈ ಕಡೆ ಎಲ್ಲ ಹತ್ರ. ಮತ್ತೊಂದು ಗ್ರೌಂಡಲ್ಲಿ ಏನಂತಂದ್ರೆ ಒಂದು ಸೈಡಲ್ಲಿ ಜಾಸ್ತಿ, 90 ಮೀಟ್ರ್ ಹೊಡೆದ್ರೆ 6 ಹೋಗಲ್ಲ. ಸೊ ಇಂಗ್ಲೆಂಡ್ ಅವರು ಪ್ಲ್ಯಾನ್ ಮಾಡಿ ಆ 90 ಮೀಟ್ರ್ ಹೊಡೆಯಂಗೆ ಬಾಲ್ ಫ್ಲೈಟ್ ಕೊಟ್ಬಿಟ್ಟು ನಿಮಗೆ ಅಲ್ಲಿ ಫೀಲ್ಡರ್ ನಿಲ್ಸೋರು. ನಿನ್ನೇನೋ ಆಗಿದ್ದಷ್ಟೇ. ಫಸ್ಟು ಶಫಾಲಿ ವರ್ಮ ವಿಕೆಟ್ ತೆಗೆದಾಗ ಏನಂತಂದ್ರೆ ಲಾಂಗೆಸ್ಟ್ ಬೌಂಡ್ರಿ ಅದು, ನಿಮ್ಗೆ ಆಫ್ ಸೈಡ್ ಈಸಿ ಇತ್ತು ನಿನ್ನೆ, ಇಲ್ಲಿ ಜಾಸ್ತಿ ಇತ್ತು. ಸೊ ಬೇಕಂತ ಫ್ಲೈಟ್ ಬಾಲ್ನ ಅವರು ರೇಂಜಲ್ಲಿ ಕೊಟ್ಟಿದ್ದು. ಸೊ ಅವಾಗ ಈಸಿಯಾಗಿ ಸೋಫಿ ಡೆವನ್ ಕ್ಯಾಚ್ ಕೊಟ್ಟರು, ಜಾರ್ಜ್ ವೇರಮ್ ಕ್ಯಾಚ್ ಕೊಟ್ಟರು. ಸೊ ಇದೆಲ್ಲ ಪ್ಲಾನ್ ಇತ್ತು ಆಸ್ಟ್ರೇಲಿಯಾ ಇವ್ರಿಗೆ ಯಾರಿಗೆ ಆಸ್ಟ್ರೇಲಿಯನ್ ಬೌಲರ್ಸ್ಗಳು ಏನು RCBಗೆ ಆಡ್ತಾ ಇದ್ರು. ಸೊ ಪ್ರತಿಯೊಂದು ಬಾಲಿಂಗ್ ಮಾಡ್ಬೇಕಾದ್ರೆ ಪ್ಲಾನ್ ಆಗಿ ಮಾಡ್ತಾಯಿದ್ರು. ಯಾಕಡೆ ನಮ್ಗೆ ವಿಕೆಟು ಹತ್ರದಲ್ಲಿದೆ, ಸೊ ನಾನು ಯಾವ ಸೈಡ್ ಇವ್ರನ್ನ ಆಡ್ಸ್ಕೋಬೇಕು. ಯಾಕಂದ್ರೆ ನೀವು ಅವ್ರ ಬೌಲಿಂಗಲ್ಲೂ ನೋಡ್ಬೋದಾಗಿತ್ತು. ಮೇರಿ ಜೋನ್ ಕ್ಯಾಪ್ ಏನು ಬೌಲಿಂಗ್ ಆಗ್ತಾಯಿದ್ರು, ಹಾಕ್ಬೇಕಾದ್ರೂ ಪ್ಲಾನ್ ಇತ್ತು. ಅದು ಆ ಕಾರಣಕ್ಕಾಗಿ RCB ಅವ್ರಿಗೆ ಜಾಸ್ತಿ ರನ್ ಹೊಡೆಯೋಕ್ಕಾಗಲಿಲ್ಲ. ಯಾಕಂದ್ರೆ ನಿಮ್ಗೆ ಎಲ್ಲಿ ಲಾಂಗೆಸ್ಟ್ ಬೌಂಡ್ರಿ ಇದೆ ಅಲ್ಲಿ ಬಾಲ್ ಕೊಡ್ತಾಯಿದ್ರು, ವಿಕೆಟ್ ಜನ ಅಲ್ಲಿ ಬಾಲ್ ಕೊಟ್ಬಿಟ್ಟು ಅಲ್ಲಿ ಸಿಂಗಲ್ನೂ ಕಂಟ್ರೋಲ್ ಮಾಡ್ತಾಯಿದ್ರು, ಜೊತೆಗೆ ಬೌಂಡ್ರಿಲೂ ಜನ ಇದ್ರು. ನಿಮಗೇನು ಫೋರ್ಸ್ ಮಾಡ್ತಾಯಿದ್ರು, ನೀವು ಆರ್ಥೋಡಾಕ್ಸ್ ಶಾಟ್ ಹೊಡೆದಕ್ಕೆ ವಿಕೆಟ್ ಒಪ್ಸ್ಲಿ ಅಂತ. ಸೊ ಇದು ಪ್ಲ್ಯಾಂಡು. ಇದರಲ್ಲಿ ಏನಂತಂದ್ರೆ ತುಂಬ ಏನಂತಂದ್ರೆ ಈ ಕ್ರಿಕೆಟ್ ಅನುಗುಣವಾಗಿ ಏನು ಬೇಸಿಕ್ಸ್ ಇದೆ ಅದನ್ನ ಫಾಲೋ ಮಾಡಿದ್ರು. ಗ್ರೌಂಡ್ ರಿಕ್ವೈರ್ಮೆಂಟ್ ಏನಿದೆ ಅದಕ್ಕೆ ತಕ್ಕಂಗೆ ಬಾಲಿಂಗ್ ಮಾಡಿದ್ರು. ಫೀಲ್ಡಿಂಗು ಅಷ್ಟೇ, ಎರಡೂ ತಂಡದಲ್ಲಿ ಫೀಲ್ಡಿಂಗ್ ತುಂಬ ಚೆನ್ನಾಗಿತ್ತು. ನಿನ್ನೆ ನೀವು ನೋಡ್ಬೋದು. ಆಗ ನಮ್ಮ ಕಂಪೇರ್ ಮಾಡಿದ್ರೆ ಡೆಲ್ಲಿ ಫೀಲ್ಡಿಂಗ್ ತುಂಬ ಚೆಂದ. ಮೆಗ್ಲ್ಯಾನಿಂಗ್ ಆಗಿರ್ಬೋದು, ಜೆಮಿಮಾ ರಾಡ್ರಿಗಸ್ ಆಗಿರ್ಬೋದು, ಆಮೇಲೆ ಇಡೀ ವರ್ಲ್ಡಲ್ಲಿ ಅತ್ಯಂತ ಫಿಟ್ಟೆಸ್ಟ್ ಪ್ಲೇಯರ್ ರಾಧಾ ಯಾದವ್ ಅವ್ರ ಕಡೆ ಇದ್ದಾಳೆ. ನಾವು ಹೆಂಗೆ ಗಂಡು ಮಕ್ಳ ಟೀಮಲ್ಲಿ ರವೀಂದ್ರ ಜಡೇಜಾ ಅಂತೀವೋ, ಹೆಣ್ಮಕ್ಳು ಅಂತ ಬಂದ್ರೆ ರಾಧಾ ಯಾದವ್ ಫೀಲ್ಡಿಂಗಲ್ಲಿ ಎಲ್ಲರಿಗಿಂತ ಫಾಸ್ಟ್, ಓಡೋದಾಗಿರ್ಬೋದು, ಬಾಲ್ ಥ್ರೋ ಮಾಡೋದಾಗಿರ್ಬೋದು, ಮೆರಿಜನ್ ಕ್ಯಾಪ್ ಕೂಡ ಹಂಗೆ ತುಂಬ ಫಾಸ್ಟ್ ಇದ್ದಾರೆ ಅವರು. ನಾವು ಅಂಡರ್ ಎಸ್ಟಿಮೇಟ್ ಮಾಡೋಂಗೇ ಇಲ್ಲ ಅವ್ರ ಲೆಗ್ ಮೂವ್ಮೆಂಟ್ ಎಲ್ಲ. ಸೊ ಅಂಥ ಒಂದು ಟೀಮ್. ಯಾಕಂತಂದರೆ ನೀವು ಇಡೀ ಇದ್ರಲ್ಲಿ ನೋಡ್ಕೊಂಬಂದರೆ RCB compare ಮಾಡಿದ್ರೆ ಡೆಲ್ಲಿ ತುಂಬ ಸ್ಟ್ರಾಂಗು. ಈವನ್ ಅವ್ರ ಕ್ಯಾಪ್ಟನು ಸಹ ಅಷ್ಟೇ, ಬ್ಯಾಕ್ ಟು ಬ್ಯಾಕ್ 4 ಹಾಫ್ ಸೆಂಚುರಿ ಹೊಡೆದಿರೋರು ಮೆಗ್ಲ್ಯಾನಿಂಗು. ಆಮೇಲೆ ತುಂಬ ಕೂಲಾಗಿ ನೀವು ಮೆಗ್ಲ್ಯಾನಿಂಗ್ ನೋಡ್ತಾ ಇದ್ರೆ ಎಲ್ಲೋ ಒಂದು ಟೈಮಲ್ಲಿ ನಾನು ರಿಕಿ ಪಾಯಿಂಟಿಂಗ್ ನೋಡ್ತಿದ್ದೆ. ಸೊ ಆ ಆ್ಯಟಿಟ್ಯೂಡ್ ಅವರಲ್ಲಿದೆ. ಸೊ ಆ ರೀತಿಯೇ ಕ್ಯಾಪ್ಟನ್ಶಿಪ್ ಲೀಡ್ ಮಾಡೋದು. ಮತ್ತು ಸ್ಮೃತಿ ಮಂದಾನ ಬೆಸ್ಟ್ ಥಿಂಗ್ ಏನಪ್ಪ ಅಂತಂದರೆ, ಮೂರು ಜನ ಏನು ಸೀನಿಯರ್ ಪ್ಲೇಯರ್ ಇದ್ದಾರೆ, ಅವರು ಅವರ ಅಭಿಪ್ರಾಯ ಸಂಗ್ರಹ ಮಾಡಿಕೊಂಡು ಯಾವ ರೀತಿ ಫೀಲ್ಡಿಂಗ್ ನಿಲ್ಲಿಸಬೇಕು. ಆಮೇಲೆ ಪ್ರತಿ ಬಾಲಲ್ಲೂ ಆ್ಯಕ್ಟಿವ್ ಆಗಿದ್ರು ಫೀಲ್ಡಿಂಗ್ ನಿಲ್ಲಿಸಬೇಕಾದ್ರು. ಮೆಗ್ಲೈನಿಂಗು ಹಂಗೆ ಇದ್ರು. ಬಟ್ ಏನಂತಂದ್ರೆ ರನ್ನು ಅವ್ರಿಗೆ ತುಂಬ ಕಮ್ಮಿ ಆಯಿತು. ಅಟ್ಲೀಸ್ಟ್ ಒಂದು 40 150 ಆಗಿದ್ರೆ ರಿಸಲ್ಟ್ ಆ ಕಡೆ ಈ ಕಡೆ ಆಗ್ಬೋದಾಗಿತ್ತು. ಯಾಕಂದ್ರೆ ಪ್ರೆಷರ್ ಇರಲಿಲ್ಲ ನಮ್ಮ ಮೇಲೆ, ಹೊಡಿಲೇಬೇಕು, ನಾನು ಪ್ರತಿ ಓವರ್ಗೆ 8 ರನ್ ಹೊಡಿಬೇಕು, 7 ರನ್ ಹೊಡಿಬೇಕು ಅನ್ನೋದು ಏನೂ ಇರಲಿಲ್ಲ. 6ಕ್ಕಿಂತ ಕಮ್ಮಿ ಇದ್ದಾಗ ನೀವು T20 ಆಡ್ತಾ ಇದ್ದೀರಿ, ನೀವು ಬೇಡ ಅಂತಂದ್ರೂ 5 ಎಕ್ಸ್ಟ್ರಾ ಅವರೇ ಕೊಡ್ತಾರೆ. ಇದೊಂದು ನಾವು ತಲೆಯಲ್ಲಿ ಇಟ್ಕೋಬೇಕು. ಕ್ರಿಕೆಟಲ್ಲಿ ಮೇನ್ ಏನಪ್ಪ ಅಂತಂದ್ರೆ ನಾವು ಎಷ್ಟೊತ್ತು ನಿಲ್ತೀವಿ ಅಷ್ಟು ನಮಗೆ ಬಾಲು ದೊಡ್ಡದಾಗಿ ಕಾಣಿಸ್ತಾ ಹೋಗುತ್ತೆ. ನಾವು ಫಸ್ಟ್ ಹೋದಾಗ ನಾವು ಆಡ್ತಿರೋ ಒಂದು ಬಾಲು ಟೇಬಲ್ ಟೆನ್ನಿಸ್ ಬಾಲ್ ಥರ ಕಾಣಿಸ್ತಾ ಇರ್ತದೆ, ತುಂಬ ಸಣ್ಣದು ಕಾಣಿಸ್ತಾ ಇರ್ತದೆ. ಹೋಗ್ತಾ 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 ಅದೊಂದು ಸೈಜಿಗೆ ಬರೋದು. ಏನು ಬಾಲು ಅಂದರೆ ಬಾಲ್ ವಿಸಿಬಿಲಿಟಿ ಇಷ್ಟೇ ಇರೋದು ನಿಮಗೆ. ಫಸ್ಟ್ ಹೋದಾಗ ನೀವು ಸೆಟ್ ಆಗಿಲ್ಲ ಅಂದರೆ ಹೋಗ್ತಾ ಹೋಗ್ತಾ ಎಷ್ಟು ಬಾಲ್ ವೇಸ್ಟ್ ಸ್ಪೆಂಡ್ ಮಾಡಿದ್ರೆ ಅಷ್ಟು ದೊಡ್ಡದಾಗುತ್ತೆ. ಯಾವಾಗ ನೀವು ಸೆಟ್ ಆಗ್ತೀರಿ ಫುಟ್ಬಾಲ್ ಥರ ಕಾಣಿಸುತ್ತೆ ನಿಮಗೆ. ಸೊ ನೀವು ಬಾಲ್ ಎಲ್ಲೇ ಹಾಕಿದ್ರು ನಿಮ್ಗೆ ಕಾಣಿಸುತ್ತೆ. ಸೊ ಯಾಕೆ ಕ್ರಿಕೆಟಲ್ಲಿ ಹೇಳೋದು ಅದೇ, ರಾಹುಲ್ ದ್ರಾವಿಡ್ ಇವರೆಲ್ಲ ಬೇಸಿಕ್ಸ್ ಏನು ಹೇಳ್ತಿದ್ರು ಅಂದ್ರೆ ನೀವು ಜಸ್ಟ್ ಸ್ಪೆಂಡ್ ಮಾಡಿ, ಅಲ್ಲಿ ಮಾಡಿ ತಪ್ಪು. ಜೆಮಿಮಾ ರಾಡ್ರಿಗಸ್ ಬಂದು ಎರಡನೇ ಬಾಲ್ಗೆ ಹೊಡೆಯಕ್ಕೆ ಹೋದರು, ಔಟ್ ಆದರು. ಆಮೇಲೆ ಕ್ಯಾಪ್ಸಿ ಬಂದರು, ಅವರು ಸಹ ಫಸ್ಟ್ ಬಾಲೇ ಅಟೆಂಪ್ಟ್ ಮಾಡಿದ್ರು. ಫ್ಲಿಪ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಯಾಕಂದ್ರೆ ವಿಕೆಟ್ ಬಿದ್ದಾಗ ನೀವು ಫಸ್ಟ್ ಬಾಲಿಗೆ ರೆಸ್ಪೆಕ್ಟ್ ಕೊಡ್ಬೇಕು. ಎಂಥ ಬಾಲರ್, ಎಂಥ ನಾರ್ಮಲ್ ಬಾಲರ್ ಇರಲಿ ಅಥವಾ ಬಾಲರ್ ಹೆಸರೇ ಇಲ್ಲದೆ ಇರಲಿ, ಸೊ ರೆಸ್ಪೆಕ್ಟ್ ಕೊಡ್ಬೇಕು ಬಾಲರ್ನ. ಪಿಚ್ ಯಾವ ರೀತಿ ನಿಮಗೆ ಒಂದು ಬಾಲ್ ಬಿದ್ದು ಬಂದ ಮೇಲೆ ಗೊತ್ತಾಗುತ್ತೆ ಬಾಲ್ಸ್ ವೇರಿಯೇಷನ್ ಏನು, ಸ್ಪೀಡ್ ಏನು, ಪಿಚ್ ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದೆ ಅಂದರೆ. ನೀವು ನೋಡಿ, ಒಬ್ಬ ಪ್ಲೇಯರ್ ಒಂದು ಪಿಚ್ಚಲ್ಲಿ 100 ರನ್ ಹೊಡಿತಾರೆ, ಸ್ಟ್ರೈಕ್ ರೇಟು 150ರಲ್ಲಿರುತ್ತೆ. ಸೊ ಅದೇ ಪ್ಲೇಯರು, ಅದೇ ಬೌಲರು, ಅದೇ ಟೀಮ್ ವಿರೋಧ ಇನ್ನೊಂದು ಬೇರೆ ಗ್ರೌಂಡಲ್ಲಿ ಆಡಬೇಕಾದ್ರೆ ಅಥವಾ ಅದೇ ಗ್ರೌಂಡಲ್ಲಿ ಬೇರೆ ಪಿಚ್ಚಲ್ಲಿ ಆಡಬೇಕಾದ್ರೆ ಅವ್ನು ಆ ಸ್ಟ್ರೈಕ್ ರೇಟಲ್ಲಿ ಹೊಡೆಯೋಕ್ಕಾಗಲ್ಲ. ಯಾಕಂತಂದರೆ ಪಿಚ್ ಟು ಪಿಚ್ ವೇರಿ ಆಗುತ್ತೆ. ಸೊ ಇದನ್ನು ಬೇಸಿಕ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿಲ್ಲ ಅವರು ಡೆಲ್ಲಿಯವರು. ಎಲ್ಲೋ ಆ ಥರದಲ್ಲಿ ಅವ್ರೇನೋ ತಲೆಯಲ್ಲಿ ಇಟ್ಕೊಂಡಿದ್ರೇನೋ ಒಂದು 200 ಅಂದರೆ ಇದುವರೆಗೂ ಏನು WPL ಆಡಿದ್ರಲ್ಲಿ ಹೈಯೆಸ್ಟ್ ರನ್ ಹೊಡೆದಿರೋದೇ RCB ಮೇಲೆ ಡೆಲ್ಲಿ. ಸೊ ಅವರು ರನ್ನು ಜಾಸ್ತಿ ರನ್ ಹೊಡೆದಿರೋದೆಲ್ಲ RCB ಮೇಲೆ. ಸೊ ಅವ್ರ ತಲೆಯಲ್ಲಿತ್ತು, ಯಾಕಂದ್ರೆ ಲಾಸ್ಟ್ ಟೈಮ್ ಹೊಡೆದಾಗಲೂ ಸ್ಮೃತಿ ಆಲ್ಮೋಸ್ಟ್ ಹತ್ತತ್ರಕ್ಕೆ ಬಂದ್ಬಿಟ್ಟಿದ್ವಿ ನಾವು, ಒಂದು 200+ ಕೊಟ್ಬಿಟ್ರೆ ಇವ್ರ ಕೈಲಿ ಆಗಲ್ಲ, ಕೆಪಾಸಿಟಿ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ಅದೇ ಮೈಂಡ್ ಸೆಟ್ಟಲ್ಲಿ ಬಂದಿದ್ರು. ಬಟ್ ಅದು ಯಾವಾಗಲೂ ತಪ್ಪು.
ವಿಕೆಟ್ ತಕ್ಕಂಗೆ ನಾವು ಟಾರ್ಗೆಟ್ ಫಿಕ್ಸ್ ಮಾಡಬೇಕು. ನಾವು ಟಾರ್ಗೆಟ್ ಫಿಕ್ಸ್ ಮಾಡ್ಕೊಂಬಂದು ಆಡೋದಲ್ಲ, ಪಿಚ್ ಯಾವ ರೀತಿ ರಿಯಾಕ್ಟ್ ಮಾಡ್ತಾಯಿದೆ ಆ ಪಿಚ್ ನೋಡಿಕೊಂಡು ಸರಿ ಈಗ ಇಷ್ಟು ರನ್ ಕೊಡ್ಬೋದು. ಯಾಕಂದ್ರೆ ನಾವು ಲಾಸ್ಟು ಏನು ವರ್ಲ್ಡ್ ಕಪ್ ಸೋತ್ವಿ ಆಸ್ಟ್ರೇಲಿಯಾ ವಿರುದ್ಧ, ನಾವು ಹಿಂಗೆ ಮೈಂಡ್ ಸೆಟ್ ಮಾಡ್ಕೊಂಡು ಬಂದ್ವಿ, ವಿಕೆಟ್ ಕೊಟ್ಬಿಟ್ಟು ಆಸ್ಟ್ರೇಲಿಯಾದವ್ರು ಈಸಿಯಾಗಿ ಗೆದ್ದರು. ಸೊ ಇಲ್ಲೂ ಅದೇ, ಇವ್ರು ಮಾಡಿದ ತಪ್ಪದೇ. ಇವರು ಆಲ್ರೆಡಿ ಇವ್ರು ಫಿಕ್ಸ್ ಆಗಿ ಬಂದ್ಬಿಟ್ಟಿದ್ರು, ನಾನು 200 ಹೊಡಿಲೇಬೇಕು ಅಂತ. ಆ 200 ಹೊಡಿಬೇಕನ್ನೋ ಪ್ರೆಷರ್ ಇತ್ತಲ್ಲ, ಅದರಲ್ಲಿ ಕೈಗೆ ಸೋತ್ರು ಅಂತ ಆಡಿದ್ರು. RCB ಅವ್ರು ಕೂಲಾಗಿ ಆಡಿದ್ರು, ತುಂಬ ಚೆನ್ನಾಗಿ ಬೌಲರ್ಗಳನ್ನ ಯೂಸ್ ಮಾಡ್ಕೊಂಡು, ಸ್ಪೆಷಲಿ ಈ ಸ್ಪಿನ್ನರ್ಗಳು 10 ಓವರ್ 3 ಬಾಲ್ ಏನೋ 14 ಓವರ್ ಏನೋ ಹಾಕಿದ್ರು, ತುಂಬ ಚೆನ್ನಾಗಿ ಹಾಕಿದ್ರು ಸ್ಪಿನ್ನರ್ ಬಾಲಿಂಗು.
ಎಸ್.
ಸೊ ಈ ಕ್ರೆಡಿಟ್ ಏನಂತಂದರೆ ಸ್ಪಿನ್ನರ್ಗಳಿಗೆ ಹೋಗ್ಬೇಕು. ಅದರಲ್ಲೂ ದೇಸಿ ಸ್ಪಿನ್ನರು ಶ್ರೇಯಾಂಕಾ ಪಾಟೀಲ್ ಆಗಿರ್ಬೋದು, ಆಶಾ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ರು.
ನಿಜ ನಿಜ. ಶ್ರೇಯಾಂಕ್.
ಸೋಫಿಯಾ ಇಲ್ಲ ಅಂತ ಹೇಳೋ, ಮಿಲೋನಿಕ್ಸ್ ಒಳ್ಳೆಯ ಬ್ರೇಕ್ ಥ್ರೂ ಕೊಟ್ಟರು. ಅದಾದಮೇಲೆ ಅದನ್ನ ಕ್ಯಾರಿ ಫಾರ್ವರ್ಡ್ ಮಾಡಿದ್ರಲ್ಲ, ಅದು ತುಂಬ ಅದ್ಭುತವಾಗಿತ್ತು.
Yes sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.